ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಾನು ನೋಡ್ರಿಪ್ಪ ಬೆಳಗ್ಗೆ ಜಲ್ದಿ ಎದ್ದು ನಮಾಜ್ ಮಾಡ್ಕೊಂಡು ಕುರಾನ್ ಓದಿ ಮತ್ತೆ ನನ್ನ ಡೈಲಿ ರೂಟೀನು ನಾನು ಸ್ಟಾರ್ಟ್ ಮಾಡಿದ್ರಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಟೀಚರ್ ಅದಿರೇನ್ರಿ ನಸ್ರಿ ನೀವು?
ಕಳಿಸ್ಕೊಡ, ಈಗ ಹಾಕ ಕಳಿಸ್ತಾನೆ ಯಾವ ಯಾಗ ನಂಬರ್ ಹೇಳಿ ಕಳ್ಸು ಹಾಕನಿ
ಟೀಚರ್ ಅದಿರೇನ್ರಿ?
ಇಲ್ವಾ?
ತರದ್ ಅಮ್ಮ.
ಕಮೆಂಟ್ ಮಾಡ್ಯಾರಿ ನನಗೊಬ್ರು, ಟೀಚರ್ ಅದಾರನ್ರಿ ನಸ್ರಿನಕ್ಕರ ಅಂತಂದು.
ಯಾಕ್ರಿ? ಹೌದನ? ನಮ್ದೇನಿಲ್ವಾ ಟೀಚರ್ ಯಾವ ಸ್ಟೂಡೆಂಟ್ ಹೊಡೆದೇನಂತ?
ಟೀಚರ್ ಅದಾರನ್ರಿ ಅಂತ ಹೇಳಿ ಕಮೆಂಟ್ ಮಾಡ್ತೀವಿ ನನಗೆ.
ಇಡ್ಲಮ್ಮ.
ಇಲ್ಲ, ಸ್ಟೂಡೆಂಟ್ ಹೊಡೆಯೋಷ್ಟ ಇಲ್ಲ, ಇನ್ನೂ ಟೀಚರ್ ಆಗಿಲ್ಲ, ಆಗ್ಬೇಕಿನ್ನು.
ನಾನು ರಿಪ್ಲೈ ಮಾಡಲ್ಲ ಅಲ್ಲಿ, ಅದಕ್ಕೆ ಈಗ ಬಂದ ಬಿಟ್ಟಿ ನೀನು. ಹೌದನ? ಹೌದಾ? ಆಗಾಗ ಎಲ್ಲರಿಗೆ ಮತ್ತೆ ಶಾಲೆಗೆ ಹೋಗಿ ಹೇಳಿ
ಇಲ್ವಾ?
ಬಿಸ್ಕಿಟ್ ಬೇಕಂತಕ್ಕೆ ಬಿಸ್ಕಿಟ್ ಬೇ
ಬರ್ತಿದ್ದಿ, ಕಳಿಸಿ ಬರ್ತಿದ್ದಿ.
ಇಲ್ವಾ, ನಾ ಯಾಕೆ ಇಲ್ವಾ?
ತಮ್ಮನ ಕಳಿಸಿ ಬಂದ್ಯಾ?
ಹಾಂ, ತಮ್ಮನ ಹೋಗಿ ಹೇಳಿ ಬಂದ್ವಿ.
ತರ್ತೇನ
ಹ್ಞೂ
ಪಾಪ ತಮ್ಮನ ಅಳಾಕ್ ಕುಂತಿತ್ತು, ಸ್ಕೂಲಿಗೆ ಹೋಗಂಗಿಲ್ಲ ಅಂತ.
ಹಾಂ, ಶಾಲೆ ಅಂತ ಹೇಳಿದ್ರೆ ಇದು ಮಾಡ್ತಾ ಬಿಡಮ್ಮ ಆಕಿ.
ಇಲ್ ಬಿಡ್ರಿ, ಅದು ಸ್ವಲ್ಪ ಸರ್ ಹೊಡೆದಾರ ಆಕಿಗೆ. ಮತ್ತು ಹೋಮ್ವರ್ಕ್ ಮಾಡ್ಲಿಲ್ಲ ಅಂದ್ರೆ ಹೊಡೆಯತಾರ್ರಿ, ಮತ್ತು ಸ್ಕೂಲಿಗೆ ಹೋಗ್ಲಿಲ್ಲ ಅಂದ್ರೆ ಹೊಡಿತಾರ.
ಹೆದ್ರಾಕತ್ತ ಆಕೆ. ಹೌದು.
ಇವತ್ತು ಶಾಲಿ ಬಿಟ್ರೆ ಒಂದು ಮರನೇ ದಿನ ಹೊಡೆಯತಾರ. ಮತ್ತು ಹಂಗಿದ್ರ ಈಕಿ ಅದನ್ನ ತಪ್ಪು ಇದು ಮಾಡ್ಕೊಂಡ್ ಬ್ಯಾಡ್ಲಿ, ಏನ್ ಮಸ್ಕ ಹೊಡೆಯತಿರ್ಲಿ ಇವ.
ಹ್ಞೂ. ಏ ಮಸ್ಕ ಇಲ್ಲ ತಗ, ಬಿಸಿಡ್ತೀನಿ ಅದೇನು ಮಸ್ಕ ಅನ್ನೋದ ಬಿಸಿಡ್ ತಗೊಂಡಿಟ್ರೆ
ಚಾ ಕೊಟ್ನೆ, ಚಾ ಕೊಟ್ನೆ, ಬಿಸ್ಕಿಟ್ ಕೊಟ್ನೆ ಅಂತ ಹೇಳಿ ಬಾರಿ ಮಸ್ಕ ಹೊಡೆಯತಿರ್ ಬಿಡ.
ನಿಂದು ಇದಾಗೈತೆ ಅಲ್ವೇ ನಿಂದು
ಇಲ್ಲ ತಗ ಇಲ್ಲ.
ಬರ್ಡೇ
ಹ್ಯಾಪಿ
ಬರ್ತಡೆ ಮಾ
ಏನದು?
Happy birthday,
ತನುಕಂತ ಹ್ಯಾಪಿ birthday ಅಂತೇಳಿ.
happy birthday.
Happy birthday ಮಾ.
ಬರ್ತಡೇ ಆಗೈತಲ್ಲ, ಅದಕ್ಕೆ ಬಿಸ್ಕಿಟ್ ಚಾ ಈಗ
ಅದಕ್ಕೆ ಬಿಸ್ಕಿಟ್ ಚಾ
ಈ ದೊಡ್ಡ ಕೊಟ್ರು ಬಿಡ.
ನೋಡಲ್ಲಿ.
ಆ ದೊಡ್ಡ ಪ್ರೀತಿ ಪ್ರೀತಿ
ದೊಡ್ಡದೈತಿ ಬೇ ದೊಡ್ಡದು.
ಹ್ಞೂ
ಇಂಥವೇ ಇರ್ಲಿ.
ಮತ್ತ
ಏ ನಮ್ಮಮ್ಮನ ಆಶೀರ್ವಾದ ಭಾಳ ಐತ್ರಿಪ್ಪ.
ಸಾಕು.
ನಾನು ನಿನ್ನೆ ದೀಡ್ ನಮಸ್ಕಾರ ಹಾಕಿದ್ದೆ, ಹಾಕಿದ್ನಿಲ್ಮ?
ಹಾಕಿದಿಲ್ಲ ಹಾಕಿಲ್ಲ ನೀನು ಬಂದ್ಕೊಂಡು ನೀನು ಪೈರಿ ಇವತ್ತು ಬಂದಕ್ಕೆ ಕಾಲು ಬೀಳಕತ್ತಾಳ ಯಾಕಲೇ ಅಂತ ಅಂತಾನಿ.
ಹ್ಮ್.
ಏಯ್ ನಿನ್ನ ಆಶೀರ್ವಾದ ದೊಡ್ಡದೈತಿ ಅಂತಾಳ.
ಮತ್ ನೋಡ, ನಮ್ಮ ಅಮ್ಮಗೆ ಹೋಗಿ ಇದನ್ನ ತಗೋಲೆ ಅಂತೇಳಿ ಕೈ ಚೀಲ ತಗತಿದ್ಲಿ ಹಿಂಗ.
ಹೌದು ಮತ್ತ. ಹ್ಞೂ
ಬ್ಯಾಡ ಮಾ, ಅದೆಲ್ಲ ಬ್ಯಾಡ, ನಿನ್ನ ಆಶೀರ್ವಾದ ಕೊಡು ಸಾಕನ್ನಿ.
ಸಾಕಂದೇನ? ಹಾಂ ಹಾಂ, ಚಲೋ ಆತು ಬಿಡುವ.
ಹ್ಞೂ ಮತ್ತ
ಇರ್ಲಿ, ಅಮ್ಮನ ಆಶೀರ್ವಾದ ಎಲ್ಲರ ಮ್ಯಾಗನ ಇವ.
ಲೇಗೆ ಖಾಗೆ ತಿನ್ಲಿಕ್ಕೆ ಬಾ, ಬಿಸ್ಕಿಟ್ ತಿನ್ರಿ ಬೇ,
ಏ ಇಲ್ಲಿಲ್ವಾ,
ಹೌದಿಲ್ಲ?
ತಿನ್ನ ಬಿಸ್ಕಿಟ್ ತಿನ್ನ ಒಂದೆರಡು
ಏ ಬಿಸ್ಕಿಟ್ ತಗೋರ ಒಂದೆರಡು,
ನೋಡ್ರಿಪ್ಪ,
ತಗೊಳ, ಚಲೋ ಅದಾವ ಇವು.
ಒಂದೆರಡು ತಗೋ, ಒಂದು ನಾಲ್ಕು ತಗೋ.
ಬಿಸ್ಕೆಟ್ ತಿನ್ನಂಗಿಲ್ರಿ ನಾನು, ಅದಕ್ಕೆ ಈ ಪ್ರೀತಿ ಬ್ಯಾಡ ಅಂದೆ.
ತಿನ್ ತಗೋ
ಬಿಸ್ಕೆಟ್ ತಿನ್ನಂಗಿಲ್ಲ ನಾ. ಏನ್ರಿ
ದೇವ್ ಸತ್ತ they.
ಸುಮ್ಮನಗಾರ ಕೊಡು. ಹೋದ್ಲಾ ಸುಮ್ಮನ ಸಾನಿಯಾ ಆಕಿ ಹೋದ್ರಾ?
ಹೋದ್ಲಪ್ಪ. ಹ್ಮ್.
ಹ್ಞೂ. ಏನಂತಾಳ ಆಕಿ? ಶಾಲಿಗೆ ಒಲ್ಲೆ ಅಂತ ಏನಂತಾಳ ಆಕಿ?
ಇಲ್ಲ ಯವ್ವ, ನಸ್ರನ ಅದಕ್ಕ ಕರ್ಕೊಂಡ್ ಬಂದೆ ನಾ. ಹೇಳ ಸಾಕಾತ ಒಂದಿಟ್ ಬಾರ ನಸ್ರ, ನೀ ಒಂದಿಟ್ ಹೇಳಿ ಬರೋ ಅಂತ ಹೇಳಿ ನಸರ್ ಕರ್ಕೊಂಡ್ ಬಂದ.
ಹ್ಞೂ
ಇಲ್ಲ ಸರು ಪಾಪ, ಮತ್ತ ಕಳಿಸ್ಕೊಡ್ರಿ, ನಾವೇನು ಹಂಗೇನು ಹೊಡೆಯಂಗಿಲ್ಲ.
ಆಕಿಗೆ ಮೊನ್ನೆ ಬಂದ ಬಿಟ್ಟು ಬಂದಿದ್ನಾಪ.
ಹ್ಞೂ.
ಅವು ಸರ್ ಏನ್ ಮಾಡ್ರನ, ಅದ ಏನ್ ಎದ್ರ ಸಂಬಂಧ ಹೊಡೆದ್ ಬಿಟ್ರ. ಅದ ಹೊಡ್ತಾನ ಇಲ್ಲಿ ಹೆಬ್ಬಟ್ಟಿಗೆ ಹೊಡ್ತ್ ಬಿದ್ಬಿಡತ್ತದ ಎಲುಬಿಗೆ.
ಅಯ್ಯೋ ಅಯ್ಯೋ.
ಎದ್ರದ ಸಂಬಂಧ ಏನ ಹೋಮ್ವರ್ಕ್ ಮಾಡಂಗಿಲ್ಲ, ಸ್ಕೂಲಿಗೆ ಬರೋದಿಲ್ಲ, ಮತ್ತ ಹೊಡಿತಾರ್ರಿ.
ಹಾಂ ಹೌದು.
ಎಲುಬಿಗೆ ಹೊಡ್ತ್ ಬಿದ್ಬಿಡತಿ. 2 ದಿನ ಕೈ ಬಾತ್ ಬಿಡ್ತವ ಅದ. ಮತ್ 2 ದಿನ ತಪ್ಸೇ ಬಿಟ್ಲಕ್ ಶಾಲಿನ.
ಹ್ಞೂ.
ಅದಕ್ ಮತ್ತ ಹೋಗಿ ಹೇಳ್ ಬರಂಬರ ಹೊಡಿ ಬರ.
ಒಬ್ಬೊಬ್ರು ಶಾಲೆ ಸೌಂಡ್ ಭಾಳ ಇದು ಮಾಡ್ತಾವ ಬಿಡ. ನಮ್ಮ ಆಸಿಫ ನೋಡು, ಹೋಗು ಅಂದ್ರೆ ಹೋಗಲ್ದು.
ನಮ್ಮ ಅಕ್ಕನೂ ಹೋಗ್ತಿದ್ದಿಲ್ರಿಪ್ಪ, ನಮ್ಮ ನಜ್ಮಾಪನು.
ಹ್ಞೂ, ನಜ್ಮಾನ ಇವ ಹೋಗೋದ ಹೋಗೋದು ಹೊಳ ಮಳ ಹೇಳಾಕ.
ನಮ್ಮ ಮಾಬೂಲಿ ನಮ್ಮ ಮನ್ಯಾಗ ಹೋಗ್ಲಿಲ್ದಾಗ ನಮ್ಮ ಮಾಬೂಲಿ ನಮ್ಮ ನಜ್ಮಾ ನಮ್ಮ ಆಸೆ
ಹಾಂ,
ಈಕೋಬೇಕ್ರಿ ಲಾಸ್ಟ್.
ಈಗ ಬೇಕು ಲಾಸ್ಟ್ ನೋಡಿ.
ಇವಾಗ ಲಾಸ್ಟ್ಗೆ ಅಂದ್ರೆ ಆಸಿಫ್ ಒಬ್ಬ ಅದಾನವ.
ಹಾ ಆಸಿಫ್ ಒಬ್ಬ ಅದಾನ.
ಹಂಗಾದ್ರ ಅಲ್ಲಿ ತಗೋ, ಅಲ್ಲಿ ವಿಡಿಯೋ ತಗೋ. ನಿಮ್ ಯಜಮಾನ್ರು ಹೋಗ್ಯಾರನ?
ಹೋಗ್ಯಾರೇ?
ಏನ್ ಹೌದಾ?
ಒಂಬತ್ತನೇ ತನಕ ಅಷ್ಟ ಕಲ್ತಾನ.
ನಾ ಇಲ್ಲಿ ಡಿಗ್ರಿ ಪಾಸ್ ಮಾಡ್ಯಾನ ಮಾಡಿದ್ದೆ.
ಓಯ್ 9 ಇಲ್ಲ ಇಲ್ಲ, 9 ತನಕ ಕಲ್ತ.
ಇಲ್ಲ ಇಲ್ಲ ಇಲ್ಲ, ಒಂಬತ್ತನೇ
ಮತ್ ಇಂಗ್ಲೀಷ್ ಎಲ್ಲ ಭಾರಿ ಮಾತಾಡ್ತಾರಲ್ಲ,
ಹ್ಞೂ, ಭಾರಿ ಮಾತಾಡ್ತಾರೆ ಬಿಡು, ಅರ್ಧಂಬರ್ಧ.
How do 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 ಅಂತೇಳಿ.
ಇಂಗ್ಲೀಷ್ ಏನ್ ಮಾತಾಡಿದ್ನಲ್ಲಿವ?
ಹಾ, ಏ ಇಂಗ್ಲೀಷ್ ಮಾತಾಡ್ತಾರಮ್ಮ.
ಅಯ್ಯ ಮಾತಾಡ್ತಾರ್ರಿ ನಮ್ಮ ಮನೆಯವ್ರು ಇಂಗ್ಲೀಷ್ ಮಾತಾಡಕತ್ನಿ ಅಂದ್ರ ಡಿಗ್ರಿ ಮಾಡ್ದವ್ರು ಇದಾಕಾರ.
ಇಂಗ್ಲೀಷ್ ಮಾತಾಡಕ್ ಕುಂದ್ರ ಅಂದ್ರ ಅಮೇರಿಕನ್ ಅವ್ರು ಸೋತ್ ಹೋಗ್ತಾರ.
ಹೌದಾ?
ಅಂತ ಇಂಗ್ಲೀಷ್ ಅವನು.
ಭಾರಿ ಅದಮ್ಮ ಇಂಗ್ಲೀಷ್ ಅವ್ರದ್ದು.
ಆ?
ಹ್ಞೂ, ನೀವು ಕೇಳಿಲ್ಲ ರೀ, ಎಲ್ಲರೂ ಕಮೆಂಟ್ ಮಾಡ್ತಾರೆ ಅಂಕಲ್ ಅವ್ರದ್ದು ಇಂಗ್ಲೀಷ್ ಭಾರಿ ಸೂಪರ್ ಅಂತದ್ರಿ.
ಅಯ್ಯ ಚಲೋ ಆತಲ್ಲ ಹಂಗಾಗ.
ಹ್ಞೂ.
ಮುಂದೆ 10ನೇ ತನಕ ಹೋಗಿದ್ರ ಫಸ್ಟ್ ಕ್ಲಾಸ್ ಹಾಕಿದ್ ಬಿಡ ಹಂಗಾಗ.
ಅಯ್ಯೋ ಅಯ್ಯೋ, ತಲೆ ಇಲ್ಲಿ ಇರ್ತದೆ ಇಲ್ರಿ ಅದು.
ಕಲಸ್ಬೇಕಾಯ್ತು ಜನ್ಮ ನೀವ ಮುಂದ್ ಕಲಸ್ಲಿಲ್ಲ ನೀವು.
ಅಯ್ಯ ಅಯ್ಯ, ಆ ಅಡ್ಡದಾಗ ಹೋಗಿ ಸಾಲಿ ಬಿಟ್ಟು ಉಣ್ಕಲ್ ಕ್ರಾಸ್ ಎಲ್ಲ ರೌಂಡ್ ಹೊಡ್ಯಾಕತ್ತಿದ.
ಹೋಗ್ಲಿಲ್ಲ ಅಂದ್ರೆ ಏನು ಮಾಡಕ್ಕ? ನೋಡಲ್ಲಿ, ಶಾಲಿ ಬಿಟ್ಟು ಉಣ್ಕಲ್ ಕ್ರಾಸ್ ಎಲ್ಲ ರೌಂಡ್ ಹೊಡ್ಯಾಕತ್ರಂತ.
9ನೇ ತಕ
ಹ್ಮ್ ಹ್ಮ್.
ಮತ್ತೇನು ಮಾಡ್ತಿದ್ದಿ?
ಇವ್ ಜೋಡಿ ಇದ್ದಾವ, ಕಲ್ತಾವ ಕಲ್ತಾವ.
ಕಲ್ತವ್ರಂದ್ರ ನಾನು, ನಮ್ ಜಯರಾ, ಸೋಫಿಯಾ, ಸನಾ, ಆರಿಫಾ, ಅರ್ಷಿಯಾ, ಸಾನಿಯಾ, ಅವ್ರ ಈಕೇನ ಸಾಲಿಯಾ
ಹ್ಮ್ ಹ್ಮ್
ಹ್ಞೂ.
ಇಷ್ಟ.
ಕಲ್ಯಾಕ ಹತ್ಯಾಗ.
ಹ್ಮ್.
ಆ ಗಂಡು ಮಕ್ಳದ್ರಾಗ ಅಂದ್ರ ನಮ್ಮ ಮಾವುಲಿ ಕಂಬ ಬಗ್ಗೆತ್ ನೋಡೋದು ಈಗ.
ಆ ಮಗಳು ಏನೋ ಇದ್ದಿದ್ದು ಬಿಟ್ರೆ ನಾವು ಕಂಬ ಬೀಳ್ಸೇ ಬಿಡ್ತದ್ಲ ಆಕೆ, ಬಗ್ಗಿದ್ ಕಂಬ.
ಏನು ಹಸ್ತ
ಹೆದ್ರ್ಯಾಳ್ರಿ ಚಾಚಿ ಈಕಿ.
ಹೆದ್ರ ಹೊಡ್ತಕ್ಕೆ ಹೆದರ್ತಾಳಮ್ಮ ಆಕಿ,
ಹಸ್ತ ಕೈ ಬರ್ತದ
ಹೆದರ್ತಾಳ. ಹ್ಮ್ ಹ್ಮ್.
ಹೆದರ್ತಾಳ ಆಕಿ. ಇವಾಗ ನೋಡ್ರಿಪ್ಪ, ಕೆಲಸ ಎಲ್ಲ ಮುಗೀತ್ರಿ. ಈಗ ಕೆಲಸ ಮುಗೀತಂದ್ರೆ ಅಡುಗೆ ಮಾಡಿದ್ರೆ ರೊಟ್ಟಿ ಮಾಡ್ಬೇಕು. ಒಂದು ಸ್ವಲ್ಪ ಫ್ರಿಜ್ ಒಂದು ತೊಳಿಬೇಕಿತ್ತು ರೀ ನಾವು. ಹಂಗಾಗಿ ಫ್ರಿಜ್ನಾಗಿನವೆಲ್ಲ ಸಾಮಾನು ಕಡೆ ತೆಗೆದ್ರಿ. ಈಗ ಫಸ್ಟು ಒಂದು ಡಬ್ಬಿ ಮಾಡಿ ಡಬ್ಬಿ ಒಳಗೆ ಇಟ್ಬಿಟ್ರಿ. ಏನೋ ಪ್ಯಾಕೆಟ್ ಜಗ್ಗಾಗಿದ್ವು ಅವು ಎಲ್ಲ. ಸೈಡ್ನ ಸೈಡ್ ತೊಗೊಳೋದು ಅಲ್ಲೇ ಇಡೋದು, ತೊಗೊಳೋದು ಅಲ್ಲೇ ಇಡೋದು, ಹಂಗೆ ಮಾಡಿದ್ರಿ ಅವರು. ಹಾಗಾಗಿ ಈಗೆಲ್ಲ ಒಂದು ಡಬ್ಬಿ ಮಾಡಿ ಡಬ್ಬಿ ಹಾಕಿಡ್ತಾ ಅಂತ್ರಿ ಇಡುವ ಅಂತ ಹೇಳೀನಿ. ನಾನೀಗ ಇದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಡ್ತೀನಿ ಫ್ರಿಜ್ ಎಲ್ಲ ರೀ. ಸ್ವಲ್ಪ ಸೋಪಿನ ಪುಡಿ ಹಾಕ್ತೀನಿ ರೀ. ಏನು ಹಾಕ್ಬೇಕೇನೋ ಗೊತ್ತಿಲ್ಲ ರೀ ನಮ್ಮ ಫ್ರಿಜ್ ತೊಳ್ಯಾಕ. ನಾನು ನೀರು ಸ್ವಲ್ಪ ಸೋಪಿನ ಪುಡಿ ಹಾಕಿ ತೊಳೆದ್ಬಿಡ್ತೀನಿ ರೀ. ಇವಾಗ ನೋಡಿರಿ, ಒಂದಿಷ್ಟು ಬಿಸಿ ಬಿಸಿ ದಪ್ಪ ದಪ್ಪ ರೊಟ್ಟಿ ಮಾಡಿದ್ರಿ ಮೆತ್ತಾಗ ನಾನು. ಇದು ಮೆಣಸಿನ್ಕಾಯಿ ಆರಿಪ್ಪ ಮೆಣಸಿನ್ಕಾಯಿ ತೊಗೊಂಬರ್ವ ಇರವಲ್ಲಿ ತೊಗೊಂಬ ಕರಿತೀನಿ ಅಂದ್ರೆ ಹಾಕಿದ್ರು ತೊಗೊಂಬಿಟ್ಟಾಳ್ರಿ. ಖಾರದ್ದು ತುಂಬ್ಕೊಂಡು ಮಸ್ತ್ ಐತೆ ತೊಗೊಂಬಂದಾಳ್ರಿ ಇವು ಖಾರದ್ದು ಅಂದೆ. ನನಗೆ ಗೊತ್ತಾಗ್ಲಮ್ಮ ಅಂದ. ಹಂಗಾಗಿ ಮತ್ತು ನಾನು ಹೋಗಿ ಇವನು ಒಂದ್ರಾಗ ಎರಡು ಮಾಡಿ ತೊಗೊಂಬಂದೆ ರೀ ಜವಾರಿ ಕಾಯಿ ರೀ. ಇಂಥವಾದ್ರೆ ಇವು ಖಾರ ಇಲ್ಲರಿಪ್ಪ, ಇವು ಫುಲ್ಲು ಖಾರ ರೀ ಇವು. ನಮ್ಮ ಮಾರಿಪ್ಪ ನೋಡ್ರಿಪ್ಪ, ಮೆಹಂದಿ ಕಲಿಬೇಕಂತ ಹೇಳಿದ್ರೆ ಮನೆಯೊಳಗೆ ಮೆಹಂದಿ ಕೊನಿತ್ತು ಅಂತಂದ್ರೆ ಸಾಕ್ರಿ, ಕೈ ಎಳ್ಕೊಂಡದ್ದು ಕುತ್ಕೊಂಡ್ಬಿಡ್ತಾಳ್ರಿ. ಬ್ಯಾಡ ಅಂತ ಹೇಳಿದ್ರೆ ಕೇಳಲ್ರಿ. ಈಗ ನಂದು ನೋಡಿದ್ರಲ್ಲಿ ರೇಷನ್ ಒಳಗೆ ರೀ ಹೆಬ್ಬೆಟ್ಟ ಬರಲಿಲ್ಲ ಮೊನ್ನೆ, ಬಳ್ಳಿಗೆಲ್ಲ ಹಚ್ಬಿಟ್ಟಾಳ್ರಿ. ಭಾಳ ಅಂದ್ರೆ ಭಾಳ ತೊಂದ್ರೆ ಎಬ್ಸಿದ್ನವ ನಾನು. ತೊಗೊಂಡೆ ನಾನು, ಹಚ್ಚಬೇಡ ಅಂತ ಹೇಳಿದ್ರೆ ಬಟ್ಟಿಗೆ ಹಚ್ಚಂಗಿಲ್ಲ ತಗೊಮ್ಮ, ಕೈಗೆ ಅಂಗೈಗೆ ಅಷ್ಟು ಹಚ್ತೀನಿ ಅಂತ ಹಚ್ಚಾತಾಳ್ರಿ. ಬರಲೇ ಇಲ್ಲ ರೀಪ ಮೊನ್ನೆ ಅದು ರೇಷನ್ ಒಳಗೆ.
ಹ್ಮ್.
ಹ್ಞೂ, ಅಲ್ಲೇ ಬರ್ಲಿ.
ಮೆಹಂದಿಗೆ ಬರಲ್ಲ ಮಮ್ಮಿ ಅದು.
ಹ್ಞೂ.
ಒಬ್ಬೊಬ್ರದ್ದು ಬರ್ತೈತಿ, ಒಬ್ಬೊಬ್ರದ್ದು ಬರಲ್ಲ.
ಬರಲಿಲ್ಲ ಮಮ್ಮ. ಭಾಳ ಇದು ಮಾಡಿದೆ ನಾನು, ಅಷ್ಟು ಇದು ಮಾಡಿದ್ರೆ ನಾಳೆ ಬರೋ ಅಂತ ತಗೋರಿ ಅಂತಂದ್ರೆ ಮತ್ತೆ ಇಲ್ಲ ರೀಪ ನಾ ಸ್ವಲ್ಪ ಹೊತ್ತು ನಿಂದಿರ್ತೀನಿ, ಇಷ್ಟ ರೇಷನ್ ಈ ಪಳೆ ಹಚ್ಚೋದ್ರ ಆಗಿರ್ತೈತಿ ಅಂತಂದು ಮತ್ತೆ ನಿಂತ್ಕೊಂಡು ಬೇಸಿನ ತಿಕ್ಕಿ ಒರೆಸ್ಕೊಂಡು ಏನು ಮಾಡಿದ್ರೆ ಏನು ಹೋಕೈತದ. ಆದ್ರೆ ಆಮೇಲೆ ಬಂತು.
ಅದಂತ.
ಹೇಳಿದ್ರು ಅವರು ಮೆಹಂದಿ ಸಂಬಂಧ ಬರೋಲ್ತದ ಅಂತಂದು. ಚಂದಾಗೈತೆ ನೋಡ್ರಿಪ್ಪ. ಹ್ಞೂ, ನೋಡಿ ಮಸ್ತ್ ಐತಿ ಡಿಸೈನ್. ಹಾಂ ರೀಪ, ಮೆಹಂದಿ ಹಚ್ಚಿದ್ ನೋಡ್ರಿ, ತೊಳ್ಕೊಂಡೆ ರೀ. ಅದೇನು ಡಿಸೈನ ಇದಾಗೋಲ್ತೇನು ರೀ, ಗೊತ್ತಾಗೋಲ್ತೇನು ಅದು ಡಿಸೈನ ಕಾಣಿಸ್ವಲ್ತದ. ಈಗ ಕಾಣಿಸಾತ್ ನೋಡ್ರಿ.
ಹಿಂಗೆ ತೆಗ್ದಾಡ್ರಿ. ಬಳ್ಳಿಗೆ ಹಚ್ಬೇಡ ಅಂತ ಹೇಳಿದ್ರಿಪ್ಪ. ಬೆರಳಿಗೆಲ್ಲ ಹಚ್ಬೇಡವಾ, ನನಗಿದು ಬರಂಗಿಲ್ಲ ತಮ್ಮ ಕೊಡೋಕೆ ಹೋದ್ರ ಅಂತ ಹೇಳಿದೆ. ಹ್ಞೂ ಅಂತೇಳಿ ಅಂತ ಹಚ್ಚಿಲ್ಲ ರೀ. ಮತ್ತು ಮನ್ಕೊಂಡಿದ್ದೀರಿ ಆಕೆ ನನ್ನ ಕೂಡ ಹೋಗಿ ಸುಮ್ಮನೆ ಮೇಲೆ ರೀ. ಅಮ್ಮ ಇದಕ್ಕೆ ಊಟ ಕೊಟ್ಟು ಗುಳಿಗೆ ಕೊಟ್ಟು ಅಮ್ಮಾಗ ಹೋಗಿದ್ವಿ. ಮಳಿ ಮಳಿ ಮಾಡಾಗ್ಬಿಡ್ತು ಮತ್ತು ಗುಡುಗು ಸಿಡ್ಲು ಎಲ್ಲ ಬರಾಕತ್ರಿ. ಅಮ್ಮ ಕರೆದ್ರೆ ಬಾರೇವ ಒಂದಿಷ್ಟು ಒಳಗಿಡ ಬಾ, ಮೀನದ್ವೆಲ್ಲ ಹಾಳಿ ಪಾಳಿ ಹಾಸವದವಲ್ರಿ, ಒಗದು ಹಾಕಿದ್ವಿ ನಿನ್ನೆ. ಭಾಳ ಇದಾಗ್ಬಿಟ್ಟಿದ್ರು ಅವು. ಮಳೆ ಬಂತು ನಿನ್ನೆ, ಅವನ್ನೆಲ್ಲ ಅಷ್ಟು ಒಗದು ಹಾಕಿದ್ವಿ ನಾವು ರಾತ್ರಿನ. ಒಣಗಿದ್ದಿಲ್ಲ ಅಂತಂದು ಅಲ್ಲೇ ಹೊರಗೆ ಬಿಟ್ಟಿದ್ವಿ. ಮತ್ತು ಅವನ್ನೆಲ್ಲ ತೆಗೆದಿಟ್ಟೆ ರೀ. ತೆಗೆದಿಟ್ಟು ಮತ್ತೆ ಮಕ್ಕೋಬೇಕಂದ್ರೆ ಆಗಂಗಿಲ್ಲ. ಅವಾಗ ನಿದ್ದೆ ಬರಾಕತ್ತಿತ್ತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ ಅವಾಗ ಆಗಿದ್ರೆ. ಮತ್ತೆ ಹೋಗ್ಲಿ ಬಿಡಪ್ಪ, ಮಧ್ಯಾಹ್ನ ಮಕ್ಕೊಳ್ಳೋದು ಬೇಡ, ಮೈ ಜಿಡ್ಡು ಹಿಡ್ದಂಗೆ ಆಗುತ್ತೆ ಅಂತಂದು ಮತ್ತೆ ಎದ್ದೆ ರೀ. ಎದ್ದು ಮತ್ತೊಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದೆ ನಾನು. ಅಮ್ಮ ಮಕ್ಕೊಂಡಾರಿ, ಅವ್ರಿಗೆ ಎಬ್ಸಾಕೆ ಹೋಗ್ಲಿಲ್ಲ ರೀ. ಯಾಕಂದ್ರೆ 5 ಗಂಟೆಗೆ ಎಬ್ಸಿದ್ರ ಆತಂತಂದು. ಫುಲ್ಲು ಮಳೆ ಮಾಡಿರಿ. ಇದು ಉತ್ರಿ ಉತ್ರಿ ಮಳೆ ಏನಂತಾರಲ್ಲ ಅದನ್ರಿಪ್ಪ, ಬಿಸಿಲು ಹೊಡೆದೊಳ್ದು ಮಳೆ ಬರುತ್ತೆ ಅಂತಾರಲ್ರಿ, ಅದಿದ್ದಿರ್ಬೇಕ್ರಿ ಇದು. ಹಂಗಾಗಿ ಸುಮ್ಮನೆ ಕೂತ್ಕೊಂಡೆ ನಾನು. ಮತ್ತು ನಮ್ಮ ಮನೆಯವ್ರನ್ನ ಎಬ್ಸಿದೆ ರೀ, ಚಹಾ ಕುಡಿತಾರನ ಬರ್ರಿ ಅಂತೇಳಂದು. ಅವ್ರು ಚಹಾ ಒಲ್ಲೆ ಅಂದ್ರೆ ಆದ್ರೆ ಪಾಪ ಎದ್ದು ಬಂದ್ರಿ ಅವ್ರು. ಅವರು ಸುಮ್ಮನೆ ಮಕ್ಕೊಂಡ್ಬಿಟ್ಟಿದ್ರು. ಮೇಲೆ ಹೋಗಿ ಅವರು ರೆಸ್ಟ್ ಮಾಡಾಕತ್ತಿದ್ರಿ. ಅವರು ಕೈಕಾಲು ಹರಿಯಾಕತ್ತಾವಂತ್ರಿ. ಹಂಗಾಗಿ ಗುಳ್ಗಿ ಅಮ್ಮನ ಕಡೆ ಕೈಕಾಲು ಹರಿಯೋ ಗುಳ್ಗಿದ್ರಿ ಕೊಟ್ಟಿದ್ದು ತೊಗೊಂಡು ಮಕ್ಕೊಂಬಿಟ್ಟಿದ್ರು. ನಾನು ಪಾಪ ಚಹಾ ಕುಡಿತಾರೇನ ಅಂತ ಎಬ್ಸಿದೆ ಅವ್ರಿಗೆ. ಎದ್ದು ಬಂದು ಸುಮ್ಮನೆ ಕುತ್ಕೊಂಡ್ರೆ ಬರಲೇ ಚಹಾ ಎದೆ ಉರಿ ಆತೈತೆ ನನಗೆ ಅಂತಂದ್ರೆ ಹೋಗ್ಲಿ ಬಿಡ್ರಿಪ್ಪ ಅಂತ ಸುಮ್ಮನೆ ಬಿಟ್ಟಿರಿ. ಎಲ್ಲರದು ನಿದ್ದೆ ಆಗಾಕೈತ್ರಿ. ನೋಡ್ರಿ ಬರಾಕತ್ರಿ ಆಗಲೇ ಜಿಟಿ ಮಳೆ ಫುಲ್. ನೋಡ್ರಿ ಕತ್ಲ ಕತ್ಲದಂಗೆ ಆಗ್ಬಿಟ್ಟೈತ್ರಿ ಮಳೆ, ಅಷ್ಟು ಮಾಡಾಗೈತಿ. ಇವಾಗ 4:30 ಆದ ಟೈಮ್. ನಾವು ಇನ್ನೊಂದು 10 ನಿಮಿಷ ಬಿಟ್ರೆ ಅಂಗಡಿ ಹೋಗೋಂಥ ಟೈಮ್ ಆತು, ಮಳೆ ಬರಾತ್ರಿ. ಅರ್ಷಿಯಾ ಬಂದ್ರಿಪ್ಪ ಶಾಲಿಂತ. ಹೆಂಗಾತು ಪರೀಕ್ಷೆ?
ಚಲೋ ಆತು.
ಚಲೋ ಆತ? ಅಷ್ಟು ಬರ್ದಿ?
ಮೂರು ಬಿಟ್ಟೆ.
ಮೂರು ಬಿಟ್ಟೆ? ಈಗ ಅವು ಮೂರು ಬರಿಬೇಕಿಲ್ಲ?
ಗೊತ್ತಾಗ್ಲಿಲ್ಲ.
ಅರ್ಧಾರ ಬರಿಬೇಕಂತಮ್ಮ, ಅರ್ಧ ಮಾರ್ಕ ಸರ್ ಸಿಗ್ತೈತಂತ.
ಕ್ವಶನ್ ಗೊತ್ತಿದ್ದಿದ್ದಿಲ್ಲ.
ಚಲೋ ಆತು ಬಿಡು, ಚಲೋ ಮಾಡ್ಕೊಂಬಂದು ಹಂಗಾದ್ರೆ. ಹೇಳಿಲ್ಲ ರೀ ನಾನು, ಮಳೆ ಬಂತಂದ್ರೆ ಮುಗುಲು ಮತ್ತೆ ಇದು ಮಾಡ ಮುಗುಲು ಅಂತಾರಲ್ರಿಪ್ಪ, ಏನಿದು ಭೂಮಿ ಮುಗುಲು ಏಕ್ ಬಾಕಾಗತ್ತ ಅಂತಂದು ಹಂಗೆ ಆತ್ ನೋಡ್ರಿ ಸೇಮ್. ಎಷ್ಟು ಜೋರು ಹೊಡ್ಯಾಕತ್ತದ ಅಂದ್ರೆ ಈಗ ಎಷ್ಟೊತ್ತಾದ್ರಿ ಇದು ಮಳೆ ಹೊಡ್ಯಾಕತ್ರಿ ಹಿಂಗೆ. ಇಲ್ಲಿ ಒಳಗಿಂದ ಇದನ್ನ ಮುಚ್ಚಿಲ್ಲ ರೀ ಪಕ್ಕ, ಇಲ್ಲಿ ಮುಚ್ಚಿಲ್ಲ ಅಂತ ಎಲ್ಲ ಒಳಗೆ ನೀರು ಬಂದ್ಬಿಡ್ತದೆ ನೋಡ್ರಿ. ನೀರು ಯಾವ ನೀವು ಬನ್ನಿ. ಆಮೇಲೆ ಕಡೆ ನೀರು ದಬ್ಬರುವ ಅಂತ ಹೇಳ್ಬೇಕ್ರಿ ನಮ್ಮ ಮಾರಿ ಪರಿಗ್ರಿ. ನೋಡ್ರಿ ಸೋರಾಕತ್ತು. ಇಲ್ಲಿ ಚಹಾ ಮಾಡಿದ್ರೆ ಅಮ್ಮ ಅರ್ಬಡ್ಸ್ಕೊಂಡಿದ್ರು, ಟೈಮ್ ಎಷ್ಟಾತು ಟೈಮ್ ಎಷ್ಟಾತು ಅಂತಂದು. ಟೈಮ್ ಅಮ್ಮ 5 ಗಂಟೆ 20 ನಿಮಿಷ ಆತಮ್ಮ. ಇವ್ರು ನೋಡ್ರಿ ಇಲ್ಲಿ ಒಣ ಮೀನದ್ದು ಇಟ್ಟಾರಂತ್ರ ಆಗಲಿಗೆ ತೆಗೆದು ಹೊರಗೆ ತೋದ್ ಬಿಡ್ತಮ್ಮ ಈಗ ಅದು ಗಂಟು.
ಹೌದಲ್ವೇ?
ಹಾಂ, ನೀವು ಈಗ ನಿಂತ್ಗಂಡಾಗ ಎದ್ದು ಕುತ್ಕೊಂಡ್ರಿ. ನಾನು ನೋಡೇ ಇಲ್ರಿ ಇವ್ರು ಇಟ್ಟದ್ದು ಎಲ್ಲ ತೊಯ್ತೇನ್ರಿ ಅದು ಒಣ ಮೀನದ್ರಿ. ಹೆಂಗ್ರಿ ಈಗ ಮುಂದೆ ಗತಿ?
ಅಮ್ಮ ಬೇಕತ್ತಾರ ಅದನ್ನ ತೆಗಿಡಕ್ಕೆ ಹೋಗಿದ್ದೆ ಯಪ್ಪ ಮೇಡಮ್ ಇದು ಗಂಟ ಅಂತ ಹೇಳಂದ್ರಿ. ತೆಗಿತಾರ ನಮ್ಮ ಅವ್ರು ನೀವು ಹೇಳೋ ಮಟ ರೀ.
ಯಾರು ಹಚ್ಚಿದ್ರು ಫೋನ?
ಯಾರು ಫೋನ್ ಹಚ್ಚಿಲ್ಲ ನೋಡಮ್ಮ.
ಇಲ್ಲ ಐತಿ.
ನಿಮ್ಮ ಕಡೆನೇ ಐತ್ರಿ ಫೋನ್. ಬಿಸ್ಕಿಟ್ ಅದ ನೋಡ್ರಿ, ತಗೋರಿ ಅವ್ನ್ರಿ ಅಮ್ಮ.
ತಡಿಬೇ ನಾನು.
ಮಳೆ ಸ್ವಲ್ಪ ನಿಂತ್ಕೊಂತ ಆದ್ರೆ ಮಾಡಿ ಫುಲ್ ಐತ್ರಿ. ಮತ್ತು ಮೀನ ಒಂದು ಬಾಂಗ್ಡ ಬೆಳಿಗ್ಗೆ ತೊಗೊಂಬಂದ್ರೆ ಅಮ್ಮ ಒಂದು ಬಾಕ್ಸ್ ತೆಗಿ ನಡ್ರಿ ಅನ್ನಕತ್ತಾರೆ. ಹ್ಞೂ ಅಮ್ಮ, ಬಾಟ್ಲಿ ತುಂಬ್ತೀನಿ ರೀ. ಅರಿಪ ಮಕ್ಕೊಂದ ಕೆದ್ದೆ ಇಲ್ರಿ ಅರಿಪ ಎಬ್ಸನ್ರಿ ಆಕಿಗೆ. ಇನ್ನೊಂದು ಸ್ವಲ್ಪ ಮಳೆ ನೋಡ್ಕೊಂಡು ಹೋಗಂತಡಿಮ್ಮ ಅಂತ ಹೇಳಿದ್ರೆ ಅಮ್ಮ ಕೇಳವಲ್ರಿಪ್ಪ. ಎಲ್ಲಿ ಬರ್ತೇನ್ರಿ ಇದು ಅಂಗಡಿ ಮುಟ್ಟದ್ರೊಳಗೆ ಕಟ್ಟಿನಲ್ಮ.
ಸರ್ಕಾರ ಹಾಳಿ ಕಟ್ಟಿತ್ತವ.
ಹಾಂ, ತೆಗ್ಯಾಕತ್ರ ಆಗಲಿ ಮೀನು ರೀ. ಹಾಂ, ನಿನ್ನೆ ಒಗದು ಹಾಕಿದ್ದಲ್ರಿ ಅದು. ಇವಾಗ ನೋಡ್ರಿಪ್ಪ, ಅಮ್ಮ ಹೋಗಿ ಕುಂದಿರ್ಸಿ ಬಂದ್ವಿ. ನಾನು ಮತ್ತು ನಮ್ಮ ಹಸಿಪ ಹೋಗಕತ್ತೀವಿ. ನಮ್ಮ ನೀರು ತೊಗೊಂಬರಕತ್ತಾರ ಈಗೇನ್ರಿ. ಬುಟ್ಟಿ ಭಾಳ ಅದಾವ್ರಿ, ಯಾಕಂದ್ರೆ ಇವತ್ತು ಮೀನ ಭಾಳ ತೊಗೊಂಬಂದಾರೆ ಅಮ್ಮ. ನಾವು ಇಟ್ಟು ಬಂದಿರಿ. ಈಗ ನಮ್ಮ ನೀರು ತೊಗೊಂಡು ಹೋಗಕತ್ರಿ. ಇನ್ನದವ ಹಾದನದಾವ್ರಿ, ಬಾಂಗ್ಲಾದ ಐತ್ರಿ.
ಇವಾಗಲೇ ಸಾರು ಅದೆಲ್ಲ ಬಿಸಿ ಮಾಡಿದೆ ರೀ. ಚೌಳಿಕಾಯಿ ಪಲ್ಯ ಬಿಸಿ ಮಾಡಿದ್ದು. ಸ್ವಲ್ಪ ಅನ್ನ ಅದೆಲ್ಲ ಮಾಡ್ಬೇಕ್ರಿಪ್ಪ. ಸಾರು ಇಲ್ಲ, ಸ್ವಲ್ಪ ಐತಿ. ಹಾಗಾಗಿ ಸ್ವಲ್ಪ ಐತಲ್ಲ, ಹಾಗಾಗಿ ಸ್ವಲ್ಪ ಸಾರು ಅದೆಲ್ಲ ಮಾಡ್ಬೇಕು. ಅರ್ಶಿಯ ಭಾಂಡೆ ತಿಕ್ಕದಾಳ್ರಿಪ್ಪ. ಕರೆಂಟ್ ಇನ್ನೂ ಬಂದೇ ಇಲ್ಲ ನಮ್ಮದು. ಅರ್ಶಿಯ ಅಲ್ಲಿ ಭಾಂಡೆ ತಿಕ್ಕತ್ತಾಳ. ಮಳೆ ಅಂಕರ ಜೋರು ಬರತ್ತಿತ್ತು ರೀ. ಮಳೆ ಮಾಡುವ ಆಗೈತಿ. ಇಲ್ದ ಇಲ್ಲಿ ಅರ್ಶಿಯ ಭಾಂಡೆ ತಿಕ್ಕತ್ತಾಳ್ರಿ. ಮಳೆ ಮಾಡಂಕರ ಸಿಕ್ಕಾಪಟ್ಟೆ ಆಗೈತಿ. ಮಮ್ಮಿಯವ್ರು ಹೋಗಿ ಅಜ್ಜಿಗೆ ಕುಂದರ್ಸಿ ಬಂದ್ರಿ ಅಂಗಡಿಗೆ ಹೋಗಿ. ಇಲ್ಲೇ ಮಮ್ಮಿ ಖುರಾನ್ ಓದಾತಾರ್ರಿ. ದೀಪ ಹಚ್ಚಿದ್ರೆ ದೀಪ ಹಚ್ಚಿ ಖುರಾನ್ ಓದತ್ತಾರ.
ಈಗ ಸ್ವಲ್ಪ ಚಾ ಕಿಟ್ಟೆ ರೀ. ಚಾ ತೊಗೊಂಡು ಹೋಗನ್ರಿ ಈಗ ಅಮ್ಮಾಗ. ಹೋಗ ಮುಂದೆ ಕುಡ್ದು ಹೋಗ್ಯಾರ. ಆದ್ರೂ ಮತ್ತು ಥಂಡಿ ರೀಪ, ಮಳೆ ಒಂದು ಹತ್ತು ಬಿಡತ್ತಲ್ರಿ ಇವತ್ತು, ಥಂಡಿ ಬಿಟ್ಟೈತೆ. ಹಂಗಾಗಿ ಸ್ವಲ್ಪ ಜಲ್ದಿನ ಚಾ ತೊಗೊಂಡೋಗಿ ಕೊಟ್ಟು ತರಕಾರಿ ತೊಗೊಂಬರ್ತೀನಿ ರೀ. ಇಲ್ಲಿ ನೋಡ್ರಿ, ಚಾ ತೊಗೊಂಬಂದೆ ರೀ. ಅಮ್ಮ ಚಾ ಕುಡಿಯಾಕತ್ತಾರ ರೀ. ನಾ ಒಂದು ಸ್ವಲ್ಪ ಚಾ ಕುಡಿಯನ್ರಿ ಇಲ್ಲಿ. ಥಂಡಿ ಒಳಗೆ ಮಜಾ ಬರತ್ರಿ ಚಾ ಕುಡಿಯಾಕ್ರಿ.
ಸಂತಿ ತೊಗೊಂಬಂದ್ಯಾ ಮಮ್ಮಿ?
ಹೋಗಿ ಬಂದು ನೋಡು, ಅಮ್ಮ ಚಾ ಕೊಟ್ಟು ಹಂಗೆ ತರಕಾರಿ ತೊಗೊಂಡು ಬಂದೆ.
ಹ್ಞೂ.
ಏನೋ ದೊಡ್ಡ ಮೆಣಸಿನ್ಕಾಯಿ, ಕ್ಯಾರೆಟ್ ಬೇಕಂದ್ರಲ್ಲಮ್ಮ ನೀವು?
ಹ್ಞೂ.
ತೊಗೊಂಬಂದೆ.
ಆಲೂಗಡ್ಡೆ ತೊಗೊಂಬಂದೆ. ನಾಳೆ ಪಲಾವ್ ಮಾಡೋಕ್ಕಾಕತ್ತವ.
ಆಲೂಗಡ್ಡೆ ತಗೋ. ಪಲಾವ್ ಬೀನ್ಸನ್ ಅದ ನೋಡಿ, ಹೌದು.
ಬೀನ್ಸನ್ ಅದ.
ಹ್ಞೂ, ಬೀನ್ಸನ್ ತೊಗೊಂಡು ಅರ್ಧ ಕೆಜಿ ತೊಗೊಂಬಂದೆ ಆದರೂ.
ನಾಳೆ ಬೆಳಗ್ಗೆ ಮಾಡೋಣ ಪಲಾವ್.
ಪಲಾವ್ ಮಾಡೋಣ. ಆಯ್ತು, ಒಟಾಣಿ ನೆನೆ ಹಾಕ್ರಿ, ಒಟಾಣಿ ನೆನೆ ಹಾಕ್ರಿ.
ಈಗ ಮಾಡೋಣೇನ? ಅನ್ನ ಸ್ವಲ್ಪ ಐತಿ.
ಬೇಡಮ್ಮ, ಬೇಡ ಈಗ. ಸುಳ ಅಮ್ಮ ಉಣಂಗಿಲ್ಲ ಬಿಡಂಗಿಲ್ಲ, ಮತ್ತು ಅವ್ರು ಮಾಡಬೇಕು ಬೇರೆದು.
ಹ್ಞೂ.
ಈಗೇನು ಬೇಡ.
ಈಗ ಉಳ್ಳಾಗಡ್ಡೆ ಸಾರು ಮಾಡಿದೆ ನಾನು.
ಹೌದನಾ?
ಅನ್ನ ಪಲ್ಯ ಎರಡು ಈಗ.
ಅನ್ನ ಪಲ್ಯ ಎರಡು ಮಾಡೋದ ಮಾಡ.
ಆಲೂಗಡ್ಡೆ ಚಲೋ ಅದಾವಲ್ಲ ಮಮ್ಮಿ ಅವು?
ಹಾಂ, ಅರ್ಧ ಕೆಜಿ ತೊಗೊಂಬಂದೆ ನಮ್ಮ, ಅಷ್ಟು ಸಾಕಂತಂದು. ಇದು ಹೀರಿಕಾಯಿ ಹಚ್ಚಿರನ ಏನು ಬೆಂಡೆಕಾಯಿ ಹಚ್ಕೊಡ್ಲೆ?
ಹ್ಞೂ, ಹೀರೆಕಾಯಿ ಇದು ಮಾಡಿಕೊಡು.
ಹ್ಞೂ, ಹೀರಿಕಾಯಿ ಹಚ್ಕೊಡ್ಲೆ.
ನಾಳೆ ಅವ್ರಿಗೆ ಬೆಂಡೆಕಾಯಿ ಪಲ್ಯ ಮಾಡಕ್ಕೆ ಬರ್ತೈತೆ ನನಗೆ, ಮತ್ತು ಅವ್ರು ತಿನ್ನಲ್ಲಲ್ಲ.
ಹ್ಞೂ. ಹ್ಞೂ, ಆಯ್ತು, ಹಂಗೆ ಮಾಡೋಣ.
ಸೈಡ್ದೆಲ್ಲ ತೆಗೆದಿಟ್ಟೆ ಮಮ್ಮಿ?
ತೆಗೆದಿಟ್ಟಿನ, ಒಂದು ಹಾಳಿ ಕೊಡು. ಎಲ್ಲ ಒಂದು ಹಾಳಿ ಒಳಗೆ ಕಟ್ಟಿ ಕಟ್ಟಿಟ್ಲು ನೀನು, ತೆಗ್ದಿಲ್ಲ.
ಹ್ಞೂ.
ಈಗ ಹೀರಿಕಾಯಿ ಪಲ್ಯ ಮಾಡ್ತೀಯಾ?
ಹೀರಿಕಾಯಿ ಪಲ್ಯ.
ಜವಾರಿ ಹೀರಿಕಾಯಿ ನೋಡಮ್ಮ ಇವು.
ಚಲೋದ.
ಇವು ಪಾರಮ ಆದ್ರೆ ಉದ್ದ ಇರ್ತಾವಮ್ಮ ಅವು ಭಾಳ. ಇವು ಜವಾರಿ ಹೀರಿಕಾಯಿ ಇವು.
ಕಿವ್ಯಾಗನ ಹಾಕೊಂಡಿಲ್ಲ ಏನು ಮಮ್ಮಿ? ಕಿವಿ ಬನಾವಣ ಕಾಣದ.
ಇರ್ಲಿ ಬಿಡ, ಹೋಗ್ಲಿ ಆ ಕಡೆ. ಇದು ಟಮಾಟೆ ಹಣ್ಣು 60 ರೂಪಾಯಿ ಕೆಜಿ.
ಹೌದಾ?
ಉಳ್ಳಾಗಡ್ಡಿ, ಟಮಾಟೆ ಹಣ್ಣು.
ಅದಾವಲ್ಲ ಟಮಾಟೆ ಹಣ್ಣು.
ಫುಲ್ಲು ದುಬಾರಿ ನೋಡಮ್ಮ ಈಗ.
ಹ್ಞೂ.
ಹ್ಞೂ, ಭಾಳ ದುಬಾರಿ ಅಂದ್ರೆ ಈಗ ಅವ ನೋಡಿ ಈಗ ಎರಡು. ಈ ಕೊತ್ತಂಬರಿ ಸಸ್ತ ಆತು, ಕೊತ್ತಂಬರಿ ದುಬಾರಿ ಇತ್ತು ಸ್ವಲ್ಪ.
ಹಾಂ.
5 ರೂಪಾಯಿ ಒಂದಾಗ್ಯಾವ ಮತ್ತೆ ಕೊತ್ತಂಬರಿ.
ಹೌದೇನ?
ಹಾಂ, 5 ರೂಪಾಯಿ ಒಂದು. ಇವು 15 ರೂಪಾಯಿ ಇವು ಹೀರಿಕಾಯಿ ಪಾವು ಕೆಜಿ.
ಹ್ಞೂ.
ಹ್ಞೂ, ಸ್ವಲ್ಪ ಸಸ್ತ ಆಗೈತೆ ತರಕಾರಿ, ಇಲ್ಲ ಅಂತಲ್ಲ. ಅದು ಟಮಾಟೆ ಹಣ್ಣು, ಉಳ್ಳಾಗಡ್ಡಿ.
ಹೌದು.
ತುಟ್ಟಿ.
ಇಲ್ಲಿ ನೋಡ್ರಿಪ್ಪ, ನಾವು ಹೀರಿಕಾಯಿ ಪಲ್ಯ ಮಾಡತ್ತಿದ್ವಿ. ಆಮೇಲೆ ಇಲ್ಲಿ ಅರ್ಶಿಯ ಇದು ನೂಡಲ್ಸ್ ಮಾಡತ್ತಿದ್ದೆ ರೀ. ಅದಕ್ಕೆ ಎಲ್ಲ ಇದು ಹೋಗ್ತಾ
इधर भी गया उसका सब सुबह
ಇಲ್ಲಿ ನೋಡ್ಬೋದು ರೀ, ಕ್ಯಾಬೇಜ, ಆಮೇಲೆ ಕಡೆ ಕ್ಯಾರೆಟ್, ದೊಣ್ಣೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡೆ ಅದೆಲ್ಲ ಹಾಕಿ ಇದು ಮಾಡತ್ತಲ್ರಿ ಇಲ್ಲಿ.
हाँ. हाँ. मैं खाली ಅಂತ ಬರ್ತಿದ್ದೆ.
ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಹ್ಮ್.
ಮತ್ತೆ ಹೊತ್ತು ಬಿಡ್ತೈತ್ರಿ ಅದು, ಹಾಗಾಗಿ
ಅಲ್ಲಿ ಚಾರ್ಜರ್ ಲೈಟ್ ತಗೊಂಡ್ರ ಬೋರಿ ಅದನ್ನ.
ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಹ್ಮ್.
ಇದಕ್ಕೆ ಏನೇನು ಮಸಾಲ ಹಾಕ್ತೀವಿ ಅಂತ ಹೇಳಿ ಹೇಳ್ತೇವೆ ನೋಡ್ರಿ ಫ್ರೆಂಡ್ಸ್.
ಅಲ್ಲೇ.
ಈಗ ಮಿಕ್ಸ್ ಮಾಡಿದ ಅರ್ಶಿಯ
ಹಾ.
ಹಾಕಿ. ಈಗ ಇದು ನೂಡಲ್ಸ್ ಹಾಕಿ ಫಸ್ಟ್. ನೂಡಲ್ಸ್ ಹಾಕಿದ್ರೆ ಚಲೋ ಆಕೈತೆ ಅದ್ರ ಮೇಲೆ ಹಾಕೊಳಕ್ಕೆ. ಸ್ಲೋ ಅಂದ್ರೆ ಸ್ಲೋ ಇಡ್ಬೇಕ್ರಿಪ್ಪ ಗ್ಯಾಸ್, ಇಲ್ಲ ತಂದ್ರೆ ಚೆನ್ನಾಗಿ ಬಿಡ್ತೈತೆ ಅದು. ನೂಡಲ್ಸ್ ನಾವು ಫಸ್ಟಿಗನ ಇದು ಮಾಡಿ ಇಟ್ಕೊಂಡಿದ್ದೀವಿ ರೀ, ಬಾಯ್ಲ್ ಮಾಡಿ. ಹಾಗಾಗಿ ಗ್ಯಾಸ್ ಸ್ಲೋ ಇಟ್ಕೊಳ್ಳೋಣ್ರಿ. ಇಟ್ಕೊಂಡು ಫ್ರೈ ಮಾಡೋಣ. ನಮ್ದು ಹೀರಿಕಾಯಿ ಪಲ್ಯನೂ ಆತ್ರಿ. ಇವಾಗ ಅನ್ನಕ್ಕೆ ಒಂದಿಟ್ಟು ರಾತ್ರಿ ನಮ್ದು. ಕರೆಂಟ್ ಹೊಳ ಬಳಿ ಹೋಗೋದು ಬರೋದು ಹೋಗೋದು ಬರೋದು ಮಾಡಾತ್ ಬಿಟ್ಟೈತ್ರಿ ನಮ್ಮ ಕಡೆ. ಇವಾಗ ಜಸ್ಟ್ ಕರೆಂಟ್ ಬಂತ್ರಿ. ಇವಾಗ ಇಲ್ಲೇ ನೀರೆಲ್ಲ ಬಸ್ಕೋಬೇಕ್ರಿ. ಅದು ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ ಅದು ನೀರು ಆದಮೇಲೆ. ಆದ್ರೆ ನಮಗೆ ಸ್ವಲ್ಪ ಅರ್ಜೆಂಟ್ ಐತ್ರಿಪ್ಪ, 8:30 ಆತಾಗಲೇ ಟೈಮ್. ಅದಕ್ಕೆ <laughs> ಹಾಕ್ಬಿಡ ಹರ್ಷ ಜಲ್ದಿ.
ಎಲ್ಲ ಹಾಕ್ಲಿ ಹಿಂಗ?
ಹ್ಞೂ, ಇದನ್ನು ಮಾಡಿ ಹಾಕು.
ಅಂಗಡ್ಯಾಗ ಹಾಕ್ತಾರಲ್ಲ.
ಹಂಗೆ ಹಾಕು ನೀನು, ಜಲ್ದಿ ಜಲ್ದಿ ಹಾಕು.
ಏ ಅರ್ಷಿಯ, ಹ್ಯಾಂಡ್ ರೈಟಿಂಗ್ ತೋರಿಸ್ಬೇಕಂತ ನನಗೆ.
ಹ್ಮ್.
ಹ್ಯಾಂಡ್ ರೈಟಿಂಗಾ?
ಹ್ಞೂ.
ಚಲೋ ಹಾಕೋ ಮಮ್ಮಿ ಹಾಕಿವ.
ಅರ್ಷಿಯ ಹ್ಯಾಂಡ್ ರೈಟಿಂಗ್ ತೋರಿಸ್ಬೇಕಂತ.
ಹ್ಞೂ, ಇವಾಗ ಹಾಕು ಹರ್ಷ.
ನೋಡ, ಸಾಕ.
ಸಾಕು ತಗೋ. ಇವಾಗ ಇದು ಹಾಕು, ಬ್ಲ್ಯಾಕ್ ಪೆಪ್ಪರ್, ಗರಂ ಮಸಾಲ ಐತಿಲ್ಲ ಅದ್ರೊಳಗೆ.
ಅಷ್ಟೊಂದು ಮಾಡಕತ್ತಿ.
ಅದನ್ನ
ಸ್ವಲ್ಪ ಆತ್ ಬಿಡು ಮಮ್ಮಿ.
ಸ್ವಲ್ಪ ಅದಿನ್ನ ಅಯ್ಯೋ ಇದು ತುಂಬೈತು ಬಾಯಿಗೆ ಅದ ಸ್ವಲ್ಪ ಮಾಡ್ಬೇಕಿಲ್ಲ.
ಹ್ಞೂ. ಹಾಕ ಮಸಾಲೆ ಅದೆಲ್ಲ. ಸ್ವಲ್ಪ ಗರಂ ಮಸಾಲ, ಬ್ಲ್ಯಾಕ್ ಪೆಪ್ಪರ್, ಆಮೇಲೆ ಕಡೆ ಸ್ವಲ್ಪ ಧನಿಯಾ ಪೌಡ್ರ್ ಅದೆಲ್ಲ ಹಾಕ್ಕೊಳ್ಳೋಣ್ರಿ.
ಧನಿಯಾ ಪೌಡ್ರ್,
ಆಮೇಲೆ black soya sauce, red chilli sauce, vinegar ಅದೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಡೋಣ್ರಿ.
ಟೊಮ್ಯಾಟೊ ಕೆಚಪ್.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ.
ಮತ್ತು ಕರೆಂಟ್ ಹೋಗೇ ಬಿಡ್ತಾವ ಈಗ.
ಹೋಗೇ ಬಿಡ್ತಾವ, ಅದಕ್ಕೆ ಪಟ ಪಟ ಮಾಡ್ತಿ. ಮತ್ತು ಟೈಮ್ ನಾಳೆ 8:30 ಆತಲ್ಲಮ್ಮ.
ಹ್ಞೂ.
ಬರೀ ಅಂಗಡಿಗೆ ಹೋಗೋದ್ರಾಗ ಇವತ್ತು ಟೈಮ್ ಹೋಗೈತೆ ನಂದು.
ಎದ್ದು ಲೇಟಾಗಿ ಹೋಗಿರಲ್ಲ, ನಾವು ಮಕ್ಕೊಂಬಿಟ್ಟಿದ್ವಿ, ಲೇಟಾಗಿ ಹಾಗೆ ಲೇಟಾಗಿ ಆಗತ್ತೆ ಕೆಲಸ.
ಹ್ಞೂ. ಮಳಿ ಬರಾಕತ್ತಿತ್ತ, ಮಳಿ ಫುಲ್ ಜೋರಿತ್ತಲ್ಲ ಇವತ್ತು, ಅದಕ್ಕೆ ಹೋಗ್ಲಿಲ್ಲ ನಾವು ಜಲ್ದಿ.
ಹೌದು. ಹ್ಞೂ. ನೂಡಲ್ಸ್ ರೆಡಿ ಆತ.
ನಾನು ಒಲ್ಲೆಮ್ಮ ನೂಡಲ್ಸ್ ಗಿಡಲ್ಸ್.
ತಿನ್ನು ಮಮ್ಮಿ, ತಿನ್ನು ಸ್ವಲ್ಪ.
ಹ್ಞೂ, ಒಲ್ಲೆ ನಾನು. ಸುಲ್ತಾನ್ ಬಂದ ನೋಡಿ, ಸುಲ್ತಾನ್ ಕೊಟ್ಬಿಡು.
ಇಟ್ಟೇ ತಗೋ ಅವಂಗು ತಿನ್ನಿ.
ಅದು ಪಾಪ ಒಣ ಮೀನು ಕೊಟ್ಟು ಹೋಗಪ್ಪ ಅನ್ನೋದ್ರ ಒಂದು ಹೋತ್ ಮತ್ತೆ.
ಹ್ಞೂ.
ಬಂದ ಇಲ್ಲಿನ?
ಬಂದಿಲ್ಲ ಇನ್ನ.
ಬಂದಿಲ್ಲ. ಇದಿಷ್ಟು ಅವಂಗ ಹಾಕಿ ಕೊಟ್ಬಿಡಮ್ಮ ನಾವು. ಹೆಂಗಾಗೈತಿ ನೂಡಲ್ಸ್ ಸುಲ್ತಾನ?
ಮಸ್ತ್ ಆಗೈತಿ.
ಮಸ್ತ್ ಆಗೈತೆ. ಕಿಚಡಿ ಆದಂಗೆ ಐತೆನಾ?
ಕಿಚಡಿ.
ಕಿಚಡಿ ಆದಂಗೆ ಐತೆ.
ಸ್ವಲ್ಪ ನೀರು ಕೊಡ್ರಿ ಪಟ್ನ.
ಕೊಡ್ಬೇಕಿಲ್ರಲ್ಲ ನೀರು ಅವಂಗ.
ಅಷ್ಟು ಖಾರ ಮಾಡ್ಯಾರ.
ಖಾರನು ಮಾಡ್ಯಾರ. ಅಯ್ಯ ಅಯ್ಯ, ಚಲೋ ಆತು ಬಿಡು.
ಫುಲ್.
ಅವರು ಬಿಜಿ ಅದಾರ ತಗೋರಪ್ಪ ಐತಿ ತಿನ್ನೋದ್ರೊಳಗೆ.
ಹೆಂಗದ ನೋಡ, ಖಾರ ಆಗ್ಯದ.
ಹ್ಞೂ, ಖಾರ ಆಗೈತೆ ಅಂತ ಫಸ್ಟು ಪ್ಲೇಟ್ ಆಯ್ ಮಾಡಿದೆ ಈಗ.
पानी डाल इसके अंदर।
ಏನು ಮಾಡತ್ರಿ ಮತ್ತೀಗ?
ಹಾಂ.
ಈಗ ತಿನ್ನೋದಾತ, ಮತ್ತೆ ಈಗ ತಿನ್ನತ್ತ ಮತ್ತು.
ಹಾಂ, ಮತ್ತೇನು ತಿನ್ನಕತ್ತಿದಿ?
ಮತ್ತೆ ಪಾನ್ ಪಟ್ಟಿ ಮಾಡತ್ತೀವಿ ರೆಡಿ.
ಪಾನ್ ಪಟ್ಟಿ ಐತೆ ಅಂತ ಹೇಳಿದ್ರ ನಿನಗೆ ಈಗ ಅವರು?
ಮುಖ ಕಾಣಕತ್ತೈತಲ್ಲ ಮೈ.
ಅಯ್ಯ ಕಣಕಾಯ್ತು ತಗೋ ನೋಡಲ್ಲಿ, ಬೆವ್ರು ಬೆವ್ರು.
ಫುಲ್.
ಹ್ಞೂ, ಫುಲ್ ನೀರು ಹಿಡಿಯಾಕತ್ತಾವ.
ಫುಲ್ ಕೆಲಸ ಮಾಡೀನಿ ಈಗ.
ಹ್ಞೂ, ನೂಡಲ್ಸ್ ತಿಂದ ಲೈಟಿಂಗ್ ಕಂಬ ಕಟ್ಟಿ ಬಂದೇನೆ ಈಗ.
ಆ ಲೈಟಿನ ಕಂಬ ಕಟ್ಟೋದಿತ್ತು ಈಗ ಅಲ್ಲಿ.
ಈಗ ಪಾನ್ ಒಂದು ಕೊಡಮಟ್ಟ ಎಲ್ಲ ಹೇಳ್ತಾನೆ ರೀ, ಏನೈತಿ ಎಲ್ಲ ಕೊಡಿ ಹೇಳ್ತಾನೆ ರೀ.
ಈಗ ಫಸ್ಟ್ ಚುನ್ನ ಲಗ
ಈಗ ಪಾನ್ ಒಂದು ತಿನ್ನು.
ತಿರ್ಗಾ
ಪೈಲ ಚುನ್ನ ಲಗಾಕ ಗಸ್ನಾತಾವ.
ಸುಣ್ಣ ಮ್ಯಾಗ ಹಚ್ಕೊ, ನಿಂಗೆ ಏಟ್ ಬೇಕಾಟ.
ತಡಿ ತಡಿ ಸ್ವಲ್ಪ.
ಖಾಲಿ ಮಾಡ್ತೀರಿ ನೀವು ಇವತ್ತದ.
ಇವತ್ತು ಯಾಕೋ ಕರೆಂಟ್ ಒಂದು ಜಾಸ್ತಿ ಹೋಗೋದು ಬರೋದು ಮಾಡಕತ್ಬಿಡತ್ರಿ. ಇಷ್ಟೊತ್ತನ ಹೋಗಿತ್ತು, ಈಗ ಬಂತು ಮಾತ್ರ. ಟೈಮ್ ಆಲ್ರೆಡಿ ರೊಟ್ಟಿ ಮಾಡೋ ಮಟ್ಟ ಅಂದ್ರೆ 9 ಗಂಟೆ ಆಗ್ಬಿಡ್ತ್ರಿ. ಅಂಗಡಿಗೆ ಹೋಗ್ಬೇಕ್ರಿ ನಾನೀಗ. ಆತನ ಮಾಡಿ ಈಗ ನಿಮ್ದು ಮಾಡಿದ್ರೆ ನಾನು ರೊಟ್ಟಿ ಮಾಡಿದ್ರಿ.
ಹ್ಞೂ.
ಈಗ ಏನು ಮಾಡಿದ ಪಲ್ಯ ಏನು ಮಾಡಿದೆ? ಇದನ್ನು ಮಾಡಿದೆನಾ? ಹೀರಿಕಾಯಿ.
ಹೀರಿಕಾಯಿ.
ಹಾಂ, ಗುರಾಪುಡಿ ಇದ್ದಿಲ್ಲಲ್ಲ,
ಕೊಬ್ಬರಿ ತುರಿದೆ.
ಕೊಬ್ಬರಿ ಹಾಕಿದೇನಾ? ಹ್ಞೂ, ನಾಳೆ ಹಸಿ ಮಾಡ್ಕೊಡಂತ ಗುರಾಳ್ ಹಾಕೊತಿದ್ರ.
ಒಣ ಕೊಬ್ಬರಿ.
ಹೋಗಿ ಬರ್ರ ನಾ ಅಂಗಡಿಗೆ.
ಹಾಂ.
ಹ್ಞೂ, ಇಲ್ಲಿ ಬಂದಿವಿ ನಾವು. ಹೋಗಿ ಒಂದು ಸಲ ಇಟ್ಟು ಬಂದಿರಿ ನಾನು ನಮ್ಮ ಮನೆಯವರು. ಆಮೇಲೆ ಕಡೆ ಈಗ ಹೋದ್ರಿ ಆಸಿಫ್ನ ಇವರು ಕೂಡಿ. ನಾನು ತತ್ತಿ ತೊಗೊಂಬರ್ತೀನಿ ಅಮ್ಮ, ತತ್ತಿ ತೊಗೊಂಬೋಗು ಅಂಗಡಿ ಹೋಗಿ ಅಂತ ಅನ್ನಕತ್ತಾರೆ. ಮತ್ತೇನು ತೊಗೊಂಬರ್ಲಿಮ್ಮ?
ಮತ್ತೇನ್ ಬೇಡ್ರಿ, ಮತ್ತೇನ್ ಬೇಕು?
ತತ್ತಿ ಅಷ್ಟು ತೊಗೊಂಬರ್ತೀನಿ.
ಅಲ್ಲಿ ಕಣೆ ಇವ
ತೊಗೊಂಬಂದಿರಿ ಈಗ ತತ್ತಿ. ಅದು ಲಾಸ್ಟ್ ಒಂದು ಬುಟ್ಟಿ ಇತ್ತು ರೀ.
60 ರೂಪಾಯಿ.
ಹಾಂ ರೀ, ತೋರಿಸ್ತೀನಿ ತರ್ರಿ. ಬರ್ರಿ, ನಾವು ಹೋಗಂಬರ್ರಿ.
ತಡಿರಿ, ಹುಡುಗ ಬರ್ಲಿ, ಗುಳಿಗೆ ತರಕ್ ಹೋಗೈತಿ.
ಹೊಂಟೀವ್ರಿ ಈಗ ಮನೆ ಹಗರ್ಕ. ಈಗ ಒಂದು ಕಡೆ ಸ್ಟಾಪ್ ಹೊಡೆದು ಬಂದ್ವಿ ರೀ. ಕೂತ್ಕೋಬೇಕ್ರಲ್ಲ ಒಂದು ಸ್ವಲ್ಪ ಹೊತ್ತು, ಇಲ್ಲಂತಂದ್ರೆ ಕಾಲು ಸೊಲಾಕತ್ಬಿಡ್ತಾರೆ ಅಮ್ಮಾಗ. ಕೂತ್ಕೊಂಡು ಮತ್ತೆ ಮನೆಗೆ ಬಂದಿರಿ ಈಗ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.